ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KRTET 2025ಕ್ಕೆ ಸಂಬಂಧಪಟ್ಟಂಗೆ ಅಪ್ಲಿಕೇಶನ್ ಡೇಟನ್ನು ಎಕ್ಸ್ಟೆಂಡ್ ಮಾಡೋದಿಲ್ಲ ಅಂತ ನಿನ್ನೆ ಒಂದು ವಿಡಿಯೋದಲ್ಲಿ ನೋಡ್ಕೊಂಡಿದ್ವಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಪೇಮೆಂಟ್ ಸಮಸ್ಯೆ ಆಗ್ತಾ ಇದೆ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಸೊ ಆ ಪೇಮೆಂಟ್ ಸಮಸ್ಯೆಗೆ ಏನು ಸೊಲ್ಯೂಷನ್ ಅಂತಂದು ನಾವು ಇಲಾಖೆ ಅಧಿಕಾರಿಗಳ ಜೊತೆ ಮಾತನಾಡಿದಂಥ ಆಡಿಯೋ ಇದೆ ಇಲ್ಲಿ. ನಮ್ಮ ಗ್ರೂಪ್ ಅಡ್ಮಿನ್ ಆದಂಥ ಶ್ರೀ ಅಲಿ ಹೆಬ್ಬಾಳ್ ಸರ್ ಅವರು ಇಲಾಖೆಯ ಅಧಿಕಾರಿಯೊಂದಿಗೆ ಮಾತನಾಡಿ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡಿದ್ದಾರೆ ಅಂತಂದು ಹೇಳಬಹುದು. ಆ ಒಂದು ಆಡಿಯೋನ ನಿಮ್ಮ ಮುಂದೆ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಓಕೆ.
ಹಲೋ.
ಹಲೋ, ಹೇಳಿ ಸರ್.
ಮೇಡಮ್, ಸರ್ ನಮಸ್ತೆ, ಅಲಿ ಹೆಬ್ಬಾಳ್ ಅಂತ ಸರ್. ಅದು CETದು ಪೇಮೆಂಟ್ ಸಮಸ್ಯೆ ಆಗ್ತಿದೆ. ಪೇಮೆಂಟ್ಗೆ ಏನಾದರೂ ಡೇಟ್ ಎಕ್ಸ್ಟೆಂಡ್ ಮಾಡ್ಬೋದಾ ಅಪ್ಲಿಕೇಶನ್ದು?
ಅಲ್ಲಿ SBI branch payment ಅಂತ ಆಪ್ಷನ್ ಕಾಣ್ತಾ ಇದೆ ನೋಡಿ.
ಹಾಂ, SBI branch payment, ಹಾಂ.
ಹಾಂ, ಕ್ಲಿಕ್ ಮಾಡಿ, ಚಲನ್ ಬರುತ್ತೆ. ಚಲನ್ ತಗೊಂಡೋಗಿ ಬ್ಯಾಂಕಿಗೆ ಕಟ್ಟಿ ಪೇಮೆಂಟ್ ಮಾಡ್ಕೊಳ್ಳಿ.
ಬ್ಯಾಂಕಿಗೆ ಕಟ್ಟಿದ್ರೆ ಸಕ್ಸಸ್ಫುಲ್ ಆದ ನಂತರ ಮತ್ತೆ
ಆದಂಗೆ ಆಗುತ್ತೆ, 100% ಆಗೋದಂಗೆ. ಆಗಿದ ತಕ್ಷಣನೇ ಇಲ್ಲಿ ಬಂದು ನೀವು ತೆಗೆದ್ರೆ ಬರಲ್ಲ.
ಹಾಂ ಹಾಂ
ಓಕೆನಾ? ಈವ್ನಿಂಗ್ ಅಷ್ಟ್ರಲ್ಲಿ ಬರುತ್ತೆ ಸರ್, ಆಯ್ತಾ?
ಅಂದ್ರೆ ಈಗ ನಾವು ಚಾನಲ್ ತುಂಬಿದ್ರೆ ಈವ್ನಿಂಗ್ ಅಷ್ಟಕ್ಕೆ ಪೇಮೆಂಟ್
ಈವ್ನಿಂಗು ಅಥವಾ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಕ್ಲಿಯರ್ ಆಗುತ್ತೆ, ಆಗಿರುತ್ತೆ.
ಅದು ಎಷ್ಟು ದಿನ ಟೈಮ್ ಇದೆ ಸರ್ ಅದು ಚಾನಲ್ಗೆ?
ಸರ್, ಇವತ್ತು ಒಂದು ನಿಮಿಷ ಸರ್, ಪೇಮೆಂಟ್ ಮಾಡೋದಕ್ಕೆ ಸರ್ ಇವತ್ತು ನಾಳೆ ಲಾಸ್ಟ್ ಇದೆ ಸರ್. ಆಮೇಲೆ ಯಾವುದೇ ಕಾರಣಕ್ಕೂ ಪೇಮೆಂಟ್ ಮಾಡೋಕೆ ಅವಕಾಶ ಕೊಡಲ್ಲ.
Okay okay sir, thank you.
S, ಈ ಒಂದು ಆಡಿಯೋನ ಕೇಳಿಸ್ಕೊಂಡ್ರಿ ಅಂತ ಭಾವಿಸ್ತೇನೆ ನಾನು. ನೋಡಿ, ಪೇಮೆಂಟ್ ಮಾಡಲಿಕ್ಕೆ ಇವತ್ತೇ ನಾಳೆ ಅಷ್ಟೇ ಲಾಸ್ಟ್ ಡೇಟ್ ಇರುತ್ತೆ. ಸೊ ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಎಕ್ಸ್ಟೆಂಡ್ ಮಾಡೋದಿಲ್ಲ ಪೇಮೆಂಟ್ ಕೂಡ ಮಾಡೋದನ್ನು ಅಂತಂದು ಇಲ್ಲಿ ಸ್ಪಷ್ಟವಾಗಿ ಇಲಾಖೆ ಅಧಿಕಾರಿಗಳು ಹೇಳಿರ್ತಾರೆ ಅಂತಂದು ಹೇಳ್ಬೋದು. ಸೊ ನಿನ್ನೆ ದಿವಸ ಕೂಡ ನಾವು ಬಹಳಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅವ್ರಿಗೆ, ಏನಂತಂದರೆ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಒಂದು 2-3 ದಿನಗಳ ಕಾಲ ಅಂತಂದ್ವಿ. ಖಡಾಖಂಡಿತವಾಗಿ ಆಗಲ್ಲ ಎಂಬ ಒಂದು ಮಾತನ್ನು ಹೇಳಿದರು. ಸೊ ಇವತ್ತು ಮತ್ತೆ ನೀವು ಪೇಮೆಂಟ್ ಪೇಮೆಂಟ್ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಆ ಒಂದು ಕಾರಣಕ್ಕಾಗಿ ನಮ್ಮ ಗ್ರೂಪ್ ಅಡ್ಮಿನ್ ಸರ್ ಮಾತಾಡಿದ್ದಾರೆ. ಯಾರ ಜೊತೆ? ಇಲಾಖಾ ಅಧಿಕಾರಿಗಳ ಜೊತೆ ಮಾತನಾಡಿದಾಗ ಯಾವುದೇ ರೀತಿಯಾಗಿ ಮತ್ತೆ ನಿಮಗೆ ಪೇಮೆಂಟ್ ಮಾಡೋಕ್ಕೆ ಅವಕಾಶ ಇರೋದಿಲ್ಲ, ಇವತ್ತು ನಾಳೆ ಅಷ್ಟರಲ್ಲಿ ನೀವು ಹೇಗಾದರೂ ಮಾಡಿ ಪೇಮೆಂಟನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಏನಪ್ಪ ಅಂತಂದರೆ ಇಲ್ಲಿ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಆಪ್ಷನ್ ಇರುತ್ತೆ. ಸೊ ಅಲ್ಲಿ ನೀವು ಏನು ಮಾಡಬೇಕಂತಂದರೆ ನಿಮ್ಮ ಒಂದು ATM ಆಗಿರ್ಬೋದು ಅಥವಾ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಲ್ಲಿ ಇ ಕಾಮರ್ಸ್ ಆಪ್ಷನನ್ನು ಆನ್ ಮಾಡಿದರೆ ನಿಮಗೆ ಆಟೋಮೆಟಿಕ್ಕಾಗಿ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಬರುತ್ತೆ. ಸೊ ನೀವು ಅಲ್ಲಿ ಇ ಕಾಮರ್ಸ್ ಆಪ್ಷನ್ ನಿಮ್ಮದು ಆನ್ ಇರಲಿಲ್ಲ ಅಂತಂದರೆ ನಿಮಗೆ ಯಾವುದೇ ರೀತಿಯಾದಂತಹ ಪೇಮೆಂಟ್ ಮಾಡೋಕ್ಕೆ ಬರೋದಿಲ್ಲ. ಸೊ ನೀವು ಡೈರೆಕ್ಟಾಗಿ ಬ್ಯಾಂಕಿಗೆ ಹೋಗಿ ಪೇಮೆಂಟನ್ನು ಮಾಡಬೇಕಾಗತ್ತೆ. ಸೊ ಯಾವುದೇ ಬ್ಯಾಂಕಲ್ಲಾದರೂ ಕೂಡ ನೀವು ಪೇಮೆಂಟ್ ಮಾಡ್ಬೋದು. ಎಸ್ಪೆಷಲಿ SBI bank ಅಂತ ಮೆನ್ಷನ್ ಮಾಡಿರ್ತಾರೆ ಅವರು. SBI ಬ್ಯಾಂಕಲ್ಲಿ ಹೋಗಿ ನೀವು ಪೇಮೆಂಟ್ ಮಾಡಿದರೆ ಈವ್ನಿಂಗ್ ಅಷ್ಟೊತ್ತಿಗೆ ಅದು ಅಪ್ಡೇಟ್ ಆಗುತ್ತೆ ಅಂತ ಕೂಡ ಹೇಳ್ತಾ, ಸೊ ಪೇಮೆಂಟ್ ಬಗ್ಗೆ ಇದೊಂದಿಷ್ಟು ನಿಮಗೆ ಮಾಹಿತಿಯನ್ನು ಕೊಡಬೇಕಿತ್ತು, ಕೊಟ್ಟಿದ್ದೀನಿ ಅಂತಂದು ಭಾವಿಸ್ತೀನಿ. ಸೊ ಈ ಒಂದು ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡಿ.
ಮತ್ತೇನಪ್ಪ ಅಂತಂದರೆ, ಮತ್ತೇನಾದರೂ ಅಪ್ಡೇಟ್ಸ್ಗಳಿದ್ದರೆ ನಾ ಆಗಿಂದಾಗೆ ತೊಗೊಂಬಂದು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಸೊ ಇವಾಗ ಒಂದು ಪೇಮೆಂಟ್ಗೆ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಗೊತ್ತಾಯಿತು ಅಂತ ಭಾವಿಸ್ತೇನೆ. ಮತ್ತು ಕೆಲವೊಂದಿಷ್ಟು ಮಂದಿ ಅಪ್ಲಿಕೇಶನ್ದಲ್ಲಿ B.Ed marks ತಪ್ಪಾಗಿದೆ, ತಂದೆ ತಾಯಿ ಹೆಸರು ತಪ್ಪಾಗಿದೆ, ಕ್ಯಾಟಗರಿ ತಪ್ಪಾಗಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನೋಡಿ ಮೇಡಮ್, ಅದನ್ನು ಏನು ಕೂಡ ಮಾಡೋಕ್ಕೆ ಬರೋದಿಲ್ಲ. ಸೊ ಯಾಕಂತಂದರೆ ಈಗ ಆಲ್ರೆಡಿ ಅವರು ಅಪ್ಲಿಕೇಶನ್ದಲ್ಲಿ ಸುತ್ತೋಲೆಯನ್ನು ಬಿಡುವಾಗ ಬಿಟ್ಬಿಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಕರೆಕ್ಷನ್ ಮಾಡಲಿಕ್ಕೆ ಆಪ್ಷನ್ಸ್ಗಳು ಇರೋದಿಲ್ಲ. ನೀವು ಅಪ್ಲಿಕೇಶನ್ ಹಾಕುವಾಗ ಜಾಗ್ರತೆಯಿಂದ ಹಾಕಬೇಕು ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಸೊ ಆ ಒಂದು ಕಾರಣಕ್ಕಾಗಿ ಅಲ್ಲಿ ಏನೂ ಕೂಡ ಚೇಂಜ್ ಮಾಡೋಕ್ಕೆ ಬರೋದಿಲ್ಲ. ಅಲ್ಲಿ ನೀಟಾಗಿ ತಂದೆ ಹೆಸರು, ತಾಯಿ ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ಹೆಸರುಗಳು ಕರೆಕ್ಟ್ ಇದ್ದರೆ ಮುಗೀತು. ಉಳಿದಿದ್ದು ಯಾವುದೇ ರೀತಿಯಾದಂತಹ ಆಪ್ಷನ್ಸ್ ಆಗಲಿ ಅಥವಾ ಉಳಿದಿದ್ದ ಯಾವುದೇ ಒಂದು ಮಾಹಿತಿ ನಮ್ಮ ಒಂದು ಮಾರ್ಕ್ಸ್ ಕಾರ್ಡಲ್ಲಿ ಪ್ರಿಂಟ್ ಆಗಿ ಬರೋದಿಲ್ಲ. ಸೊ 2 ಇಯರ್ಸ್ ಎಲಿಮೆಂಟ್ರಿ B.Ed ಹಾಕಿದ್ದೀವಿ ಅಂತಂದು ಕೂಡ ಒಬ್ಬರು ಕಮೆಂಟ್ ಮಾಡಿದ್ರಿ. ನೋ ಪ್ರಾಬ್ಲಮ್ ಮೇಡಮ್, ಏನೂ ಆಗೋದಿಲ್ಲ. ಸೊ ಅಲ್ಲಿ ಏನಪ್ಪ ಅಂತಂದರೆ ನಿಮ್ಮ ಒಂದು ಮಾರ್ಕ್ಸ್ಗಳು ಕೂಡ ಯಾವುದೇ ರೀತಿಯಲ್ಲಿ ಏನೂ ಅವಕ್ಕೆ ಎಫೆಕ್ಟ್ ಆಗೋದಿಲ್ಲ. ಹಾಗಾಗಿ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಬರ್ತಕ್ಕಂಥ ಮಾಹಿತಿ ತಂದೆ ತಾಯಿ ಹೆಸರು, ಡೇಟ್ ಆಫ್ ಬರ್ತು ಮತ್ತು ನಮ್ಮ ಹೆಸರು ಕರೆಕ್ಟಾಗಿ ಸ್ಪೆಲ್ಲಿಂಗನ್ನು ಹಾಕಿಬಿಟ್ಟಿದ್ರೆ ಮುಗೀತು. ಮತ್ತು ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ಗಳು ಇಲ್ಲಿ ಆಗೋದಿಲ್ಲ ಅಂತಂದು ಭಾವಿಸ್ತೇನೆ ನಾನು. ನೋಡೋಣ, ಹಾಗೆ ಮುಂದೆ ಏನಾದರೂ ಪ್ರಾಬ್ಲಮ್ಸ್ಗಳಾದಾಗ ಡೈರೆಕ್ಟಾಗಿ CSC ಅಧಿಕಾರಿಗಳ ಜೊತೆ ಮಾತನಾಡಿ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ, ಓಕೆ, thank you all.